ದಯವಿಟ್ಟು ಅಂತರದೃಷ್ಟಿ ಜ್ಞಾನ ಪ್ರಸಾರವಾಹಿನಿ ಚಾನೆಲ್ಗೆ ಚಂದಾದಾರರಾಗಿ, ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಪ್ರಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ ಅಂತರದೃಷ್ಟಿ ಜ್ಞಾನ ಪ್ರಸಾರ ಯೂಟ್ಯೂಬ್ ವಾಹಿನಿಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸಿ, ಬಂಧುಗಳೇ, ಇವತ್ತೊಂದು ಹೊಸ ಆಲೋಚನೆ ಹೊಳೀತು. ಅದೇನಪ್ಪ ಅಂದರೆ, ನೋಡಿ, ಪ್ರಕೃತಿನಲ್ಲಿ ಭಗವಂತನ ಸೃಷ್ಟಿ ಎಷ್ಟು ವಿಭಿನ್ನವಾಗಿ ವಿಚಿತ್ರವಾಗಿದೆ ಅಂತ. ಇದು ಯಾಕೆ ಹಿಂಗೆ ಅನಿಸ್ತು ಅಂದರೆ, ಬೆಳಗ್ಗೆ ಎದ್ದಾಗ ಆ ಸುಂದರವಾದ ವಾತಾವರಣವನ್ನು ಅನುಭವಿಸೋದು ಎಷ್ಟು ಮಜಾ ಇರುತ್ತೆ ಅಂತ. ಹಾಗಿದ್ದಾಗ ನಮಗೊಂದು ಸಣ್ಣ ಕವನ ಹೊಳೀತು. ಅದೇನಪ್ಪ ಅಂದರೆ, ಕೋಗಿಲೆ ಗಾನ ನವಿಲಿನ ನರ್ತನ ಪುಳಕಗೊಳ್ಳುವುದು ಎಮ್ಮ ಮನ. ಕೋಗಿಲೆ ಗಾನ ನವಿಲಿನ ನರ್ತನ ಪುಳಕಗೊಳ್ಳುವುದು ಎಮ್ಮ ಮನ. ಅವುಗಳಿಗಿಲ್ಲ ಯಾವುದೇ ಸಾಧನ, ಅವುಗಳಿಗಿಲ್ಲ ಯಾವುದೇ ಸಾಧನ, ದೇವರೇ ಕೊಟ್ಟ ಅವರ ದಾನ. ಅಪೇಕ್ಷೆ ಇಲ್ಲ, ಅಪೇಕ್ಷೆ ಇಲ್ಲ ಯಾವುದೇ ರೀತಿಯ ಸನ್ಮಾನ ಸಹಿತ ಬಹುಮಾನ. ನಡೆಸುವ ಅವುಗಳು ಸಹಜ ಜೀವನ, ತೊರೆದು ನಡೆಯದು ಎಂದಿಗೂ ಸ್ವಾಭಿಮಾನ. ಮನುಜರ ಪಾಡು ಕೊಂಚ ವಿಭಿನ್ನ, ಮನುಜರ ಪಾಡು ಕೊಂಚ ವಿಭಿನ್ನ, ಬಯಸುವರವರು ಪ್ರತಿಫಲವನ್ನ. ದೇವರ ಸೃಷ್ಟಿ ಹೀಗಿರುವಾಗ ಜರೆಯಲಾಗದು ಯಾರನ್ನ. ಈ ಪದ ಯಾಕೆ ಬರದೆ ಅಂದರೆ, ಮೊನ್ನೆ ಒಂದ್ಸರಿ ಹೊರಗೆ ಸಂಚಾರ ಮಾಡ್ಬೇಕಾದ್ರೆ ಆ ಕೋಗಿಲೆಲ್ಲ ಹಾಡ್ತಾ ಇತ್ತು. ನೋಡಿ, ಕೋಗಿಲೆ ಗಾನ ನವಿಲಿನ ನರ್ತನ ಪುಳಕಗೊಳ್ಳುವುದು ಎಮ್ಮ ಮನ. ಆ ಕೋಗಿಲೆ ಹಾಡ್ತಾ ಇದ್ರೆ ಕೇಳಕ್ಕೆರಡು ಕಿವಿ ಸಾಲದಲ್ವಾ? ಹಾಗೆ ನವಿಲು ನರ್ತನ ಮಾಡ್ತಾ ಇದ್ರೆ ಎಷ್ಟು ಸುಂದರವಾಗಿರುತ್ತೆ, ನೋಡಿದ್ರೆ ಮಜಾ ಅಲ್ವಾ? ಆದರೆ ಅವುಗಳಿಗೆ ನಮ್ಮ ಥರ ಯಾವುದೋ ಮೇಷ್ಟ್ರಿಲ್ಲ, ಯಾವುದೋ ಇನ್ಸ್ಟ್ರೂಮೆಂಟ್ ಇಲ್ಲ, ಹಾರ್ಮೋನಿಯಂ ತಬಲ ಇಲ್ಲ, ಯಾವುದಿಲ್ಲ. ಅವುಗಳಿಗಿಲ್ಲ ಯಾವುದೇ ಸಾಧನ, ಯಾವುದೇ ರೀತಿಯ ಅಭ್ಯಾಸ ಆಗಲಿ ಏನೂ ಇಲ್ಲ. ಸಹಜವಾಗಿ ನೋಡಿ, ದೇವರೇ ಕೊಟ್ಟ ವರದಾನ. ಭಗವಂತ ಕೋಗಿಲೆಗೆ ಹಾಡೋ ಕಲೆ, ನವಿಲಿಗೆ ನರ್ತನದ ಕಲೆ ಸಹಜವಾಗಿ ಕೊಟ್ಟಿದ್ದಾನೆ. ಅಪೇಕ್ಷೆ ಇಲ್ಲ ಯಾವುದೇ ರೀತಿಯ ಸನ್ಮಾನ ಸಹಿತ ಬಹುಮಾನ. ಅವು ಯಾವತ್ತಾದರೂ ನಾವು ಹಾಡ್ತೇವೆ, ನಮಗೆ ಬಹುಮಾನ ಕೊಡಿ ಅಂತ ಕೇಳ್ತವ? ಖಂಡಿತ ಇಲ್ಲ.
ನಡೆಸುವವು ಅವುಗಳು ಸಹಜ ಜೀವನ. ಆ ಕಾಲಕ್ಕನುಗುಣವಾಗಿ, ಆ ಸಂದರ್ಭಕ್ಕನುಗುಣವಾಗಿ ಅವು ಜೀವನ ನಡೆಸ್ತವೆ. ಆದರೆ ತೊರೆಯದು ಯಾವುದೇ, ತೊರೆಯದು ಎಂದಿಗೂ ಸ್ವಾಭಿಮಾನ. ಯಾವ ಕಾರಣಕ್ಕೂ ಕೂಡ ಸಂಜೆ ಗೂಡು ಸೇರ್ಕೋಬೇಕು ಅಂದರೆ ಟಕ್ಕನೆ ಸೇರ್ಕೊಂಡ್ಬಿಡ್ತವೆ. ಬೆಳಗ್ಗೆ ಇಷ್ಟು ಏಳಬೇಕು ಅಂದರೆ ಎದ್ದು ಬಿಡ್ತವೆ. ನಂತರ ಸಮಯಕ್ಕನುಸಾರವಾಗಿ ಅದು ಬಿಹೇವ್ ಮಾಡಲ್ಲ. ಆದರೆ ಮನುಜರ ಪಾಡು ಕೊಂಚ ವಿಭಿನ್ನ. ನಾವು ಮನುಷ್ಯರು ಹೇಳಿದೀವಿ, 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ. ಯಾವಾಗ ಹೆಂಗಿದ್ದು ನಮಗೇ ಗೊತ್ತಿಲ್ಲ ಅದೆಲ್ಲ. ಇದು ತಪ್ಪ ಅಂತ ಕೇಳಿ ತಪ್ಪಲ್ಲ ಅದು. ಬಯಸುವರವರು ಪ್ರತಿಫಲವನ್ನ. ಈಗ ನಾನು ಈ ಕವನ ವಾಚನ ಮಾಡ್ತಾ ಇದ್ದೀನಿ, ನಾನೇನೋ ಒಂದು ಪ್ರತಿಫಲ ಬಯಸ್ತೀನಿ. ಏನಂದರೆ, ಯಾರಾದರೂ ತಪ್ಪನ್ನು ಹೇಳ್ತಾರೋ ಏನೋ, ಅಥವಾ ಚೆನ್ನಾಗಿದೆ ಅಂತ ಹೇಳ್ತಾರೋ ಏನೋ, ಅಥವಾ ಇದರ ಜನ ಇದಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಡ್ಬೋದು ಅಂತ ಏನೋ ಒಂದು ಒಟ್ಟಲ್ಲಿ ಪ್ರತಿಫಲ ಅಂತ ನಾವು ಬಯಸ್ತೀವಿ ಗ್ಯಾರಂಟಿ. ಯಾಕೆ ಬಯಸ್ತೀವಿ? ಬಯಸ್ತೀವಿ ಯಾಕೆಂದರೆ ದೇವರ ಸೃಷ್ಟಿ ಹೀಗಿರುವಾಗ ಮನುಷ್ಯರಿಗೆ ಯೋಚನಾ ಶಕ್ತಿ ಇರೋದ್ರಿಂದ ಅವನು ಪ್ರತಿಫಲ ಬಯಸ್ತಾನೆ. ಹಾಗೆ ಮಾಡಿದ್ಯಾರು? ಭಗವಂತನೇ. ಹಾಗಿರುವಾಗ ದೇವರ ಸೃಷ್ಟಿ ಹೀಗಿರುವಾಗ ಜರೆಯಲಾಗದು ಯಾರನ್ನ. ಅದು ಸಂದರ್ಭಕ್ಕನುಗುಣವಾಗಿ ಈಗ 84 ಕೋಟಿ ಜೀವರಾಶಿಗಳಲ್ಲಿ ಮನುಷ್ಯ ಬಹಳ ವಿಚಿತ್ರ ಮತ್ತು ವಿಭಿನ್ನ. ಯಾಕೆ? ಅವನಿಗೆ ಯೋಚನಾ ಶಕ್ತಿ ಇರೋದ್ರಿಂದ ಅವನಂಗೆಲ್ಲ ಮಾಡ್ತಾನೆ. ಆ ತಪ್ಪ ಅಂತ ಕೇಳಿದ್ರೆ ತಪ್ಪಲ್ಲ ಅದು. ಈಗ ಶಿವನ ಆಜ್ಞೆಲೇಕ ಚೀಮ ಕೂಡ ಕದಲದು ಅಂತ, ಪರಮಾತ್ಮನ ಅನುಗ್ರಹ ಇಲ್ಲದೆ ಒಂದು ಹುಲ್ಲುಕಡ್ಡಿ ಕೂಡ ಅಲ್ಲಾಡಲ್ಲ ಅಲ್ವಾ? ಹಾಗಿರುವಾಗ ನಾವು ಯಾರನ್ನೂ ನಾವು ಜರಿಯೋಕ್ಕಾಗಲ್ಲ. ಏನಾಗುತ್ತಂದರೆ ಅವರವರ ಅಭಿರುಚಿ, ಅವರವರ ಶಕ್ತಿ ಹೀಗೆ ಭಗವಂತ ಸೃಷ್ಟಿ ಮಾಡಿದ್ದಾನೆ. ಅದು ಹೇಗಿದೆಯೋ ಸಹಜವಾಗಿ ಅದನ್ನು ಹಾಗೆ ಸ್ವೀಕರಿಸೋಣ. ಸ್ವೀಕರಿಸುವಂತಹ ಮನ ನಮ್ಮೆಲ್ಲರದು ಆಗಲಿ ಅಂತ ಆಶಿಸ್ತಾ ಈ ಒಂದು ಕವನ ವಾಚನವನ್ನು ಇಲ್ಲಿ ಮುಗಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.